ಇವತ್ತು ಹೇಳ್ತಾ ಇದ್ದೀನಿ, ಐವತ್ತು ಕೋಟಿ ಈಗ ಐವತ್ತು ಕೋಟಿಯಿಂದ ನೂರು ಕೋಟಿಗೆ ಹೋಗಿದ್ದಾರೆ. ನೂರು ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ ಹಂಡ್ರೆಡ್ ರೆಡಿ, ಎಲ್ಲಿಗೆ ಬರ್ತೀರಾ? ಐವತ್ತು ಜನ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡೋಕ್ಕೆ ಬಿ ಜೆ ಪಿಯವರು ನೂರು, ಈಗ ಐವತ್ತರಿಂದ ನೂರಕ್ಕೆ ಹೋಗಿದ್ದಾರೆ ಬಿ ಜೆ ಪಿಯವರು.
ನಿಮಗೆ ಬಂದಿತ್ತ? ಅಲ್ಲ, ನಿಮಗೆ ಬಂದಿತ್ತ ಫೋನು?
ನೂ ನನಗೆ ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ನೂರು ಕೋಟಿ, ಏ ನೂರು ಕೋಟಿ ನೀನು ಈಗ ಯಾವನ ಇಡಿ ಗಿಡಿಯೋ ನಿನ್ನ ಹಿಡ್ಕೊಂಡೈತಲ್ವ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ನೂ ಐವತ್ತರಿಂದ ಈಗ ನೂರು ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ.
ಅಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿಎಂ ಕೂಡ ಸಭೆ ಮಾಡಿದ್ರು, ಅದು ಈ ವಿಚಾರ ಚರ್ಚೆ ಆಯ್ತು ಅಂತ ಕೇಳಿ ಬರ್ತಾ ಇದೆ ಸರ್.
ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ, ಇವರೆಲ್ಲ ಒಂದು ಗ್ಯಾಂಗಾಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು ನೂರ ಮೂವತ್ತಾರು ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಬಡವ್ರ ಪರ ಇದ್ದಾರೆ. ಇದನ್ನು ಬೀಳ್ಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವ್ರಿಗೆ, ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ. ಇವರು ಐದು ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ಅದು
ನಿಮಗೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಆಫರ್ ಬಂದಿತ್ತೆ ಸರ್?
ಅಂದ್ರೆ ಗಂಭೀರ ಗಂಭೀರ
ನಿಮ್ಗೆ ಇಂಡಿವಿಜುವಲ್ ಆಗಿ ಬಂದಿದೆಯಾ ವೈಯಕ್ತಿಕವಾಗಿ ನಿಮಗೆ ಅಂತ?
ನಮಗಲ್ರಿ, ನಮ್ಮ ಶಾಸಕರುಗಳಿಗೆ ದಿನ ಬೆಳೆ ಯಾರೋ ಹಿಂಗೆ ಇರ್ತಾರಲ್ಲ ಬ್ರೋಕರ್ಗಳು, ಈ ಈ ಆ ಬೆಳಗ್ಗೆ ಎದ್ದರೆ ಬಿ ಜೆ ಪಿಯಲ್ಲಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇರ್ತಾರೆ.
ಅಲ್ಲ, ಯಾರು ಅಂತ? ಹ್ಮ್.
ಆದರೆ ನಮ್ಮ ಯಾವ ಶಾಸಕರು ಬಲಿ ಆಗಲ್ಲ. ಈಗ ಐವತ್ತರಿಂದ ನೂರು ಕೋಟಿಗೆ ಹೋಗಿದ್ದಾರೆ. ಶಾಸಕರು ಖರೀದಿ ಮಾಡ್ತೀವಿ, ಅದು ಮಾಡ್ತೀವಿ. ಅವ್ರಿಗೇನು ಅಂದರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಆಗ್ಬಿಡ್ಬೇಕು, ಕಾಂಗ್ ಮಂಡ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅನ್ನೋದು ಅವರ ಏನೋ ಅಗಲ್ಗನಸು.
ಅದು ಎಷ್ಟು ಜನ ಶಾಸಕರು ಖರೀದಿಗೆ ಮುಂದಾಗಿರೋದು ಸರ್? ಐವತ್ತು ಜನನೇ?
ಒಬ್ಬನೂ ಆಗಲ್ಲ ರೀ,
ಅಲ್ಲ, ಎಷ್ಟು ಜನ ಸಂಪರ್ಕ ಮಾಡಿದ್ರು ಅಂತೇಳಿ.
ಅಲ್ಲ ಅಲ್ಲ, ಅವರು ಪ್ರಯತ್ನ ಮಾಡಿರೋದು,
ಒಬ್ಬನೂ ಆಗಲ್ಲ.
ಅಲ್ಲ, ಎಷ್ಟು ಜನ ಸಂಪರ್ಕ ಮಾಡಿದ್ರು ಅವರು ಅಂತ.
ಅವರು ಅವರು ಸಂಪರ್ಕ ಮಾಡಿರೋದು.
ಒಬ್ ದಿನ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ.
ಹಾ,
ನೀವು ಬರ್ತೀರಾ, ನೀವು ಬರ್ತೀರಾ, ಯಾರು ಹೋಗಕ್ಕೆ ರೆಡಿ ಇಲ್ಲ. ಸ್ಟ್ರಾಂಗ್ ಆಗಿದೆ ಕಾಂಗ್ರೆಸ್ ಸರ್ಕಾರನ ಬೀಳ್ಸೋಕ್ಕೆ ಯಾವ ಬಿ ಜೆ ಪಿಯವ್ರಿಗೂ ತಾಕತ್ತಿಲ್ಲ, ಆಗೋದಿಲ್ಲ.
ಆದ್ರೂ ಪ್ರಯತ್ನ ನಡೀತಾ ಇದೆ ಸರ್.
ಅಂದ್ರೆ ಈಗ.
ಹಾಂ, ದಿನ ಬೆಳಗ್ಗೆ ಐವತ್ತರಿಂದ ಈಗ ನೂರು ಕೋಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ನಲ್ಲ,
ಹಾ.
ಏನ್ ದೂರ್ ಕೊಡ್ತೀರಾ ಸರ್?
ನೀವು ಯಾಕೆ ಸರ್ ದೂರು ಕೊಡ್ಬೋದಲ್ಲ ಈ ಥರದೊಂದು ಪ್ರಾಪರ್ಟಿ?
ಗಂಭೀರ ಆರೋಪ ಮಾಡ್ತಾ ಇದ್ದಾರಾ?
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಯಾವನೋ ಬರ್ತಾನಲ್ಲ ನೂರು ಹಿಡ್ಕೊಂಡು ಅದನ್ನು ಹಂಗೆ ವೀಡಿಯೋ ಮಾಡಿ ಟಿ ವಿಗೆ ಬಿಟ್ಬಿಡೋದು. ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಎವಿಡೆನ್ಸ್ ಮಾಡಿಕೊಂಡು ಇ ಡಿ ಸಿ ಬಿ ಐಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಇಡಿಸಿ ಆ ಹಣದ ಸಮೇತ ಬ್ಯಾಗ್ ಸಮೇತ ಇಡಿಸ್ಬಿಡೋಣ ಅಂತಿದ್ದೀವಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಎಲ್ಲಿ ಬಿಡ್ತೀವಿ, ಬೇಕಾದ ಟೈಮಲ್ಲಿ ಬಿಡ್ತೀವಿ. ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ, ಈಗ ಅವ್ನಿಗೆ ಎದೆ ಡಗ ಡಗ ಅಂತ ಇರ್ತದೆ.